ಹಾಯ್ ಫ್ರೆಂಡ್ಸ್, ಶುಭೋದಯ. ನಾನಿವತ್ತು ಮನೆಯಲ್ಲೇ ಒಂದು ಏರ್ ಡೈ ಮಾಡ್ತಾಯಿದ್ದೀನಿ. ಅದಕ್ಕೊಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರು ಹಾಕೋಣ. ನೀರು ಕುದಿ ಬರಬೇಕು. ಬಿಳಿ ಕೂದಲು ಕಪ್ಪಾಗಲು ಒಂದು ಟಿಪ್ಸು. ನಾನು ಒಂದು ಟೀ ಸ್ಪೂನ್ ಟೀ ಪೌಡ್ರ್ ಹಾಕ್ತಾಯಿದ್ದೀನಿ. ನಿಮ್ಮ ಮನೇಲಿ ಯಾವುದಿರುತ್ತೋ ಅದೇ ಹಾಕ್ಕೊಳ್ಳಿ. ನೆಕ್ಸ್ಟು ಲವಂಗ ಹಾಕ್ತಾಯಿದ್ದೀನಿ. ಲವಂಗ ಏಕೆ ಅಂದರೆ ಕೂದಲು ಶೈನಿಂಗ್ ಬರುತ್ತೆ ಮತ್ತು ಡ್ಯಾಂಡ್ರಫ್ ಹೋಗುತ್ತೆ. ಈಗ ಚೆನ್ನಾಗಿ ಕುದಿಬೇಕಿದು. ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ಆಗೋವರೆಗೂ ಚೆನ್ನಾಗಿ ಕುದಿಬೇಕು. ಈಗ ಈ ಡಿಕಾಷನ್ ಆಗಿದೆ. ಇದೇ ಒಂದು ಜಾರದಲ್ಲಿ ಸೋಸ್ಕೊಂಬಿಡೋಣ. ಸೋಸ್ಕೊತಾ ಇದ್ದೀನಿ, ನೋಡ್ತಾ ಇದ್ದೀರಿ, ಸೋಸ್ಕೊಂಡಾಗಿದೆ. ಈಗ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ನಿಶಾ ಪೌಡ್ರ್ ತೊಗೊಂಡಿದ್ದೀನಿ. ಒಂದು ಪಾಕೆಟ್ ನಿಶಾ ಪೌಡ್ರನ್ನ ಅದಕ್ಕೆ ಹಾಕಿದ್ದೀನಿ. ಡಿಕಾಷನ್ ಆರಿದ ಮೇಲೆ ಹಾಕಬೇಕು. ಆರಿದ ನಂತರ ಒಂದು ಸ್ಪೂನ್ ತೊಗೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗೋದು ಒಂದು ಗಂಟು ಇರಬಾರ್ದು, ಆ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಹೇಗಿದೆ ಇದು. ಹಾಫ್ ಆನ್ ಅವರ್ ಬಿಟ್ಟ ಮೇಲೆ ಕಲರ್ ಚೇಂಜ್ ಆಗುತ್ತೆ. ಇದು ನೋಡಿ, ಈ ಕಲರ್ ಬರುತ್ತೆ. ಒಂದು ಹಾಫ್ ಆನ್ ಅವರ್ ಬಿಟ್ಬಿಡಬೇಕು, ಇನ್ನೂ ಕಲರ್ ಬರುತ್ತೆ ಫ್ರೆಂಡ್. ಇದು ಬಿಳಿ ಕೂದಲಿರೋರಿಗೆ ಒಳ್ಳೆ ಟಿಪ್ಸ್ ಇದು. ಮನೆಯಲ್ಲೇ ನೀವು ಟ್ರೈ ಮಾಡಿ, ಏನು ಸುಲಭವಾಗಿ ಮಾಡ್ಕೋಬೋದು. ಈ ಥರ ಟಿಪ್ಸು ನಿಮಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ. Thank you. ಇಂದಿನ ವಿಡಿಯೋ ಇಲ್ಲಿಗೆ ಮುಕ್ತಾಯ.